ಆಗಲಿ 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 ಆಗಲಿ, ಮಾಡ್ತೀವಿ ಎಲ್ಲರಿಗೂ, ಎಲ್ಲರಿಗೂ ಎಲ್ಲದೂ ಮಾಡ್ತೀವಿ. ಹೌದು ಹೌದು ಹೌದು, ಮಾಡ್ತೀವಿ ಮಾಡ್ತೀವಿ. ಬರೀ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
11.5.
11.5. ಏನು ಟಗರು ಮರಿನಾ? ಯಾವ ಕಡೆ ಮರಿ ಇದೀವೆಲ್ಲ?
ಕುರೆ.
ಕುರಿ ಕುರಿ. ಓ ಹೋ ಹೋ, 11.5. ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅಗ್ರಿ ಅನಿಮಲ್ಸ್ ಅಂತ, ಅದಕ್ಕೆ. Agri animals, agri animals, agri animals. ನೋಡ್ರ ಏನು ಬೆಲೆ ಕಟ್ಟಿದ್ದೀರಾ?
ಏನ ಕುರಿಗ ನೀವು 10,000 ಮೇಲೆ, 10,000 ಮೇಲೆ.
ಬೆಲೆ? ಹಾಂ ಹಾಂ, 10,000 ಮೇಲೆ.
ಇವ್ರ ನಂಬರ್ ಹಾಕ್ರಿ, ಬರ್ತವೆ ನಂಬರ್.
ಹಾಂ, ಕೊಡಿ ಕೊಡಿ, ಹೇಳಿ ಹೇಳಿ, ನಂಬರ್ ಇದ್ರೆ ಹೇಳಿ ಸರ್, ನಂಬರ್ ಹೇಳಿ, phone number,
phone number ಹೇಳು ಪಾಪ. ಅಲ್ಲಿ ಹೇಳ್ತಾಣ.
phone number, phone number ಹೇಳಿ ಸರ್.
72 59 31 65 01.
72 59 31 65 01. ಹಾಂ, ಫೋನ್ ನಂಬರ್ ಹಾಕ್ತೀವಿ.
ಏನು ಸರ್?
ಅಗ್ರಿ ಅನಿಮಲ್ಸ್ ಅಂತ ನೋಡಿ, agri animals YouTube channel.
ಹಾಂ, Agri animal.
ಹ್ಞೂ,
ನಾವು ನೋಡ್ತಾ ಇರ್ತೀವಿ ನಿಮ್ದು.
ಹೌದಾ? ಹಾಂ, ಕರೆಕ್ಟ್. ನೋಡಿ,
ಒಬ್ರ ಕೈಲಿ ಮಾತಾಡ್ಸಿಲ್ವಲ್ಲ ಸರ್?
ಮಾತಾಡ್ಸಿದ್ವಿ.
ಮಾತಾಡ್ಸ್ತೀರಾ? ಮಾತಾಡ್ಸಿ.
ಈ ಸಂತೆಗೆ ನಿಮ್ಮಿಂದಲೇ ಶುರು ಮಾಡೋಣ.
ಹ್ಞೂ ಹಾಂ ಹ್ಞೂ ಈ ಸಂತೆ ಸುಮಾರು
ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು? ಎಷ್ಟು ವರ್ಷ ಅಂದಾಜು ಪ್ರಕಾರ?
ಇತಿಹಾಸ ಅಂದಾಜು ಅಂತಂದರೆ ಒಂದು ನಮ್ಮ ತಂದೆಯವ್ರ ಕಾಲದಿಂದಲೂ ಈ ಸಂತೆ ನಡೀತೈತೆ.
ಅಲ್ಲ, ಒಂದು ಅಂದಾಜು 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 ಅಂದಾಜು
ಅಂದಾಜು ಒಂದು 150 ವರ್ಷ ನಡೀತಿದೆ ಸರ್.
150 ವರ್ಷ.
150 ವರ್ಷ.
ಹಾಂ ಹಾಂ ಹಾಂ, ಆ ಕಡೆ ಇತ್ತು, ಈ ಕಡೆ ಬಂತು.
ಮುಂಚೆ ಹಾಸನ ರೋಡಲ್ಲಿ ನಡೀತಿತ್ತು ಹಳೆ ಸಂತೆ ಮಳ, ಹಳೆ ಸಂತೆ ಮಳ ಅಲ್ಲಿ ನಡೀತಿತ್ತು.
ಹಾಂ ಅಲ್ವಾ?
ಇವಾಗ ಈ ಕಡೆ ಶಿಫ್ಟ್ ಮಾಡಿದ್ರೆ APMC market.
100ರಿಂದ 150 ವರ್ಷನಾ?
100-150 ವರ್ಷ ಇತಿಹಾಸ
150 ವರ್ಷ. ತುಂಬ ಹಳೆ ಸಂತೆ ಇದು ಅಲ್ವಾ?
ಹಳೆ ಸಂತೆ.
ಹ್ಞೂ.
ಆಮೇಲೆ ಒಂದು ಕುರಿ ಮತ್ತು ಆಡು ವಯಸ್ಸೆಷ್ಟು?
ಒಂದು ಕುರಿ ಆಡಿಗೆ 20 ವರ್ಷ ಬರ್ತದೆ ಸರ್.
20 ವರ್ಷ ಬರುತ್ತಾ?
20 ವರ್ಷ ಬರ್ತದೆ. 20 ವರ್ಷ ಅಂತಂದರೆ ಒಂದು ಆಡು ಕುರಿ ಒಂದು ಅದು ಮೆಜಾರಿಟಿ ಬರ್ಬೇಕಂದ್ರೆ 2ರಿಂದ 3 ವರ್ಷ ಬೇಕು.
ಹಾಂ ಹಾಂ ಹಾಂ
2ರಿಂದ 3 ವರ್ಷ ಬೇಕು ಅಂತಂದರೆ ಈಗ ರೈತರಿಗೆ ಸರಿಯಾದ ಬೆಳೆ ಸಿಗ್ತಾ ಇಲ್ಲ.
ಹಾಂ ಹಾಂ. ಅಲ್ಲಲ್ಲ, ನಾನು ಹೇಳಿದ್ದು ಒಂದು ಕುರಿ ಆಯಸ್ಸು 10ರಿಂದ 15 ವರ್ಷ ಅಂತಾರೆ.
ಹಾಂ ಹಾಂ, ಒಂದು ಕುರಿಗೆ ಆಯಸ್ಸು 20 ವರ್ಷ, 15 ವರ್ಷದ 20 ವರ್ಷ ಬರ್ತದೆ ಸರ್.
20 ವರ್ಷ ಅಂದ್ರೆ ನಾವು ಹೆಂಗ್ ಸಾಕ್ತೀವಿ ಹಂಗೆ.
ಅದ್ರ ಮೇಲೆ ಡಿಪೆಂಡ್
ಯಾಕಂದ್ರೆ ಈಗ ನಮ್ಮ ಆರೋಗ್ಯ ಬಂದಾಗ ನಾವು ಹೆಂಗ್ ನೋಡ್ಕೊಳ್ತೀವಿ, BP sugar ಬಂದ್ರೆ ಏನು ಮಾಡ್ತೀವಿ, ಡಾಕ್ಟರ್ ಹತ್ರ ಹೋಗ್ತೀವಿ ಅಲ್ವಾ?
ಆ ಥರ. ಹೌದು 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 ಹೌದು, ಮಾತಾಡಲ್ಲ.
ಇವು ಮಾತಾಡೋಲ್ವಲ್ಲ, ಇವು ಹೆಂಗ್ ನಾವು ನೋಡ್ಕೊಂಡ್ವಿ ಅದೇ ನಾವು ಯಾವ ಥರ ನೋಡ್ತೀವಿ, ಯಾವ ಥರ ಸಾಕ್ತೀವಿ.
ಅವಕ್ಕೆ ನಾವು ಯಾವ ಥರ ಫುಡ್ ಕೊಟ್ಕೊಂಡು ನಾವು ಯಾವ ಥರ ಇಂಪ್ಲಿಮೆಂಟ್ ಮೇಲೆ ಸಾಕ್ತೀವಿ ಆ ಥರ. ಹೌದೌದು, 20 ವರ್ಷ ಗ್ಯಾರಂಟಿ ಇಟ್ಕೊಬೋದು.
ಒಂದು 20 ವರ್ಷ ಕಟ್ಕೋಬೋದಾ? ಹಾಂ ಸರ್, ಇಲ್ಲ ಇಲ್ಲ ಇಲ್ಲ, ನಮ್ದು ಯೂಟ್ಯೂಬ್ ಚಾನಲ್ ಇತ್ತು, ಮಾತಾಡ್ಸಿಲ್ಲ ಅಂದರು ಅದಕ್ಕೆ ಮಾತಾಡ ಸರ್.
ಹೌದು. ಯೂಟ್ಯೂಬ್ನವರು, ಯೂಟ್ಯೂಬ್ ಸರ್, ನನ್ನ ಹೆಸರು ಗುಂಜ ಪುಟ್ಟರಾಜು ಅಂತೇಳಿ, ರಾಜ್ಯ ಜಿಲ್ಲಾ ಉಪಾಧ್ಯಕ್ಷ, ಹಾಸನ ಜಿಲ್ಲೆ.
ಸರ್ ನಿಮ್ಮ ಹೆಸರು? ಹೌದಾ? ಹಾಂ, ಫೋನ್ ನಂಬರ್ ಇದೆಯಾ? ಹಾಂ ಕೊಡಿ.
ಫೋನ್ ನಂಬರ್ ಇದೆ 9740 222 371.
9740 222 371.
ನಮ್ಮದು ಕುರಿ ವ್ಯಾಪಾರ ಸ್ವಾಮಿ, ಕುರಿ ವ್ಯಾಪಾರ.
ಹೌದಾ? ಹಾಕ್ತೀನಿ ಸರ್. ಹಾಂ ಹಾಕ್ತೀನಿ.
ಹಾಂ ಸರಿ ಸರ್.
ಆಯ್ತು ಆಯ್ತು, ಇರಲಿ ಇರಲಿ, ಇಲ್ಲಿ ಗೊತ್ತಾಗುತ್ತೆ, ಟವಲ್ ಗೊತ್ತಾಗುತ್ತೆ, ಟವಲ್ ಗೊತ್ತಾಗುತ್ತೆ.
ರೈತ ಸಂಘ ಜಿಲ್ಲಾ ಉಪಾಧ್ಯಕ್ಷ ಹಾಸನ. ಹಾಸನ.
ಒಂದು ಕುರಿ ಸರಾಸರಿ 10ರಿಂದ 15 ವರ್ಷ ಅಷ್ಟೇ ಅಲ್ವನ್ರಿ? 10ರಿಂದ ನಾವು ಹೆಂಗ್ ಸಾಕ್ತೀವಿ ಅದ್ರ ಮೇಲೆ ಡಿಪೆಂಡ್. ಈಗ ನಾವು ಆರೋಗ್ಯ ನೋಡ್ಕೊಂಡ್ರೆ ಚೆನ್ನಾಗಿರ್ತೀವಿ ಅಲ್ವಾ? ಆಮೇಲೆ ದನಗಳ ಆಯಸ್ಸು 20ರಿಂದ 25, 30 ವರ್ಷ. 20ರಿಂದ 25 ವೈಜ್ಞಾನಿಕವಾಗಿ ಇದು 10ರಿಂದ 15, 10ರಿಂದ 15.
ಇಟ್ಕೊಳೋದ್ರ ಮೇಲೆ.
ಹ್ಞೂ ಹಾಂ ಅಲ್ಲ ಕರೆಕ್ಟ್. ಅಂದ್ರೆ 10ರಿಂದ 20 ವರ್ಷ ನಾವು ಚೆನ್ನಾಗಿ ನೋಡ್ಕೋಬೇಕಷ್ಟೇ.
ಫೈನಲ್ ಒಂದು ಕೊನೆ ಆಟ ಇನ್ನು ಕುರಿ ಕಾಣಕ್ಕಲ್ಲ.
ಏನು ಬೆಲೆ ಕಟ್ಟಿದ್ರೆ ಈ ಸಲ?
ಹಾಂ, ಬೆಲೆ 9.5.
ಬೆಲೆ 9.5. ಎಲ್ಲ ಸಿನ್ನೂರು ಮರಿ ಅಲ್ವಾ?
ಹಾಂ, ಸಿಂಧೂರು.
ಹ್ಞೂ. ಏನೋ 4 ತಿಂಗಳು ಮರಿನಾ?
5 ತಿಂಗಳು.
5 ತಿಂಗಳು. ಯಾಕೆ ಗೌಡ್ರು ಸಿಟ್ಟಾಗಿದ್ದಾರೆ? ಗೌಡ್ರೆ ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ?
8.5 9,000.
8.5 9,000. ಎಲ್ಲ ಸಿನ್ನೂರು ಕೆಂಗುರಿ. ಎಷ್ಟು? 4 ತಿಂಗಳ? 4 ತಿಂಗಳ 5 ತಿಂಗಳ? ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಹಾಕ್ತೀವಿ.
ನೋಡ್ರಿ ಗೌಡ್ರಿ ಆಗ್ಬೇಕು.
ನೋಡ್ರ, ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
ಅಯ್ಯ ಹೋದ 10,000.
10,000. ಗೌಡ್ರ, ಏನು ಬೆಲೆ ಕಟ್ಟಿದ್ದಾರೆ ಎರಡಕ್ಕೆ?
ಯಾವಕ್ಕೆ ಯಾವಕ್ಕೆ?
ಇವಕ್ಕೆ ಎರಡಕ್ಕೆ 38?
38.
ಎಲ್ಲ ಆಡ?
ಹಾಂ, ಆಡು.
ಹಾಂ. ಗೌಡ್ರ, ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
15,000.
ಹಾಂ, 15,000.
15,000.
ಟಗರ ಕುರಿ?
ಕುರಿ.
ಓಹೋ, ಪಟ್ಲು ಮರಿನಾ?
ಹಾಂ, ಬಟ್ಲ.
ಪಟ್ಲು ಎಲ್ಲ ನಾಟಿ ಮರಿನಾ ಹೆಂಗೆ ಇವು?
ಅಲ್ಲ ಅಲ್ಲ ಅಲ್ಲ,
ಹೌದಾ, ನಾಟಿ ಅಲ್ಲ,
ಗುಜರಾತ್.
ಗುಜರಾತ್. ಅಲ್ಲೊಬ್ರು ಸೂರತ್ ಅಂದರು. ಹೌದಾ? ಹಾಂ ಹಾಂ.
ಯಾವ channel?
Agri animals, agri animals.
ನೋಡ್ರಿ ಗಾಡಿ ಇದ್ದಾವೆ.